ನಮಸ್ಕಾರ ನಮಸ್ಕಾರ ರೀ ಸರ.
ನಮಸ್ಕಾರ ಅಣ್ಣ. ಸರ್ ಆರಾಮ ಅಣ್ಣ?
ಆರಾಮ ಮಾಡ್ರಿ ಸರ.
ಏನಣ್ಣ ನಿಮ್ಮ ಹೆಸರು?
ನನ್ನ ಹೆಸರು ಹನುಮಂತ್ ಸರ.
ಹನುಮಂತ.
ಹ್ಞೂ ಸರ.
ಒಳಗೆ ಬರ್ಬೋದಣ್ಣ?
ಹಾಂ, ಬಂದು ನಡೀತಿ ಸರ. ಅಂದ್ರೆ ಹಾಂ, ಹೇಳ್ರಿ ಸರ.
ಏನು ಓಡಾಡ್ತಾವ ನಿಮ್ಮ ಕುರಿ? ಓಡಾಡ್ತಾವ?
ಹ್ಞೂ ಸರ. ಮರಿ ಕೊಡ್ಸತ್ತೀನಿ ನೋಡ್ರಿ ಸರ.
ಮರಿ ಕೊಡ್ಸಕತ್ತೀರ?
ಹ್ಞೂ ರೀ ಸರ.
ಹಾಂ ಹಾಂ. ಬೆಳಗ್ಗೆ ಈಗ ಮರಿ ಈಗ ಯಾಕೆ ಕುಡಿಸ್ತೀರಿ?
ಸರ ಅಂದ್ರೆ ಬೆಳಗ್ಗೆ ಹಟ್ಟಿ ಬಡ್ದು ಹೋಗಿರ್ತೀವಿ ಸರ್ ಮನೆಗೆ.
ಹಾಂ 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 ಹಾಂ.
ಈಗ ಊಟ ಮಾಡಿ ಬಂದು ಸರ ಮರಿ ಕೊಡ್ತೀವಿ ಸರ್. ಈಗ
ಎಷ್ಟು ತಿಂಗಳದವರೆಗೆ ಕುಡಿಸ್ತೀರಪ್ಪ ಮರಿನ?
ಇದು ಸರ 3 ತಿಂಗಳು ಹೊಟ್ಟೆ ಕೊಡ್ತೀವಿ ಸರ.
ಅವು ಈದ ಮೇಲೆ 3 ತಿಂಗಳ ತನಕ ಕುಡಿಸ್ಬೇಕು.
ಹಾಂ, ಇದ್ಮೇಲೆ ಸರ. ಹಾಂ, 3 ತಿಂಗಳು ತನಕ ಕೊಡ್ತೀವಿ ಸರ್.
ಅಂದ್ರೆ ದಷ್ಟ ಪುಷ್ಟ ಇರ್ತಾವ, ತಪ್ಲ ತಿನ್ನಲ್ಲ ಈಗ ಅವು.
ಹಾಂ ಸರ. ಏ ತಪ್ಪ ತಿಂತು ಸರ.
ಮರಿ ತಿಂತಾವ?
ಈ ದೊಡ್ಡ ಮರಿ ತಿಂತು ಸರ.
ಈಗ ಈದ ಮೇಲೆ ಎಷ್ಟು ತಿಂಗಳದ ಮೇಲೆ ಅದು ಹಾಲು ಕುಡಿಯೋದು ಬಿಟ್ಟು ಅಥವಾ ಹಾಲು ಕುಡಿತೈತಿ ಜೊತೆಗೆ ತಪ್ಪಲ ಯಾವಾಗಿಂದ ತಿನ್ಲಿಕ್ಕೆ ಪ್ರಾರಂಭ ಆಗುತ್ತಪ್ಪ
ಸರ ಅದು ನೋಡ್ರಿ 1 ತಿಂಗಳ ತನಕ ನಾನು ಹಾಲು ಕುಡ್ತೀವಿ ಸರ.
ಅಣ್ಣ?
ಹ್ಞೂ ಸರ್.
ಏನ ಅಂದ್ರಲ್ಲ ನಿಮ್ಮ ಹೆಸರು?
ಹನುಮಂತ್ ಸರ.
ಹನುಮಂತಣ್ಣ.
ಹ್ಞೂ ಸರ.
ನೀವು ಕುರಿ ಕಾಯ್ಲಿಕತ್ತಿ ಎಷ್ಟು ವರ್ಷ ಆತಪ್ಪ?
ಸರ ನಾವು ಈಗ ಒಟ್ಟು 10-12 ವರ್ಷದಿಂದ ಕುರಿ ಕಾಯ್ತೀವಿ ನೋಡಿ ಸರ್ ನಾವು.
10-12 ವರ್ಷದಿಂದ ಕುರಿ ಕಾಯಕತ್ತೀರಿ.
ಹ್ಞೂ ಸರ.
ಮತ್ತು ಸಾಲಿಗೆ ಹೋಗ್ಲಿಲ್ಲನಪ್ಪ?
ಸಾಲಿಗೆ ಹೋಗಿನಿ ಸರ.
ಹೋಗಿರ? ಎಷ್ಟು ಓದಿರಪ್ಪ?
ಹ್ಞೂ ಸರ. 5ನೇ ಕ್ಲಾಸ್ ಲಾಸ್ಟ್ ಸರ್ ಅಂತ ಅಷ್ಟೇ ನೋಡಿ ಸರ.
ಭಾಳ ಓದಿರಲ್ಲಣ್ಣ? ಏ ಓದ್ಬೇಕಪ್ಪ ಮತ್ತು ನೀವು ಹೆಂಗೆ ಹಿಂಗ?
ಇಲ್ಲ ಇಲ್ಲ ಸರ. ಮತ್ತೆ ಇದು ಭಾಳ ಅದೊಂದು ಇತ್ತು ಸರ, ಮನ್ಯಾಗ ಬಡತನ ತಿಪ್ಪಲು ಸರ.
ಹ್ಞೂ ಹ್ಞೂ ಹ್ಞೂ.
ಹಂಗಾಗಿ ಅದು ಕುರಿ ಕಾಯ್ಕೆ ತೊಗೊಂಡಿವಿ ಸರ.
ಭಾಳ ಚಲೋ ಆತಲ್ರಿ, ಭಾಳ ಚಲೋ ಆತು. ಇದ್ರಾಗಾರ ನೀವು ಯಶಸ್ಸು ಆಗಿರಿ.
ಐತೆ ಸರ್. ಹಂಗೆ ಮಂತಿ ಬಾಕ್ಸ್ ಮನ್ಯಾಗ ಜೀವನ ನಡ್ತೀವಿ ಸರ್ ಹಂಗೆ.
ಹ್ಞೂ. ನಿಮ್ಮ ಮನ್ಯಾಗ ಎಲ್ಲರೂ ಓದ್ಯಾರ ಇಲ್ಲ?
ಒಟ್ಟಿನ ಸರ. ಇಲ್ಲ ಸರ್, ಯಾರು ಓದಿಲ್ಲ ರೀ.
ಯಾರೂ ಓದಿಲ್ಲ ಅಲ್ಲ.
ಇಲ್ಲ ಸರ್, ನಾನು ಒಬ್ಬನೇ ಸುಮ್ಮನೆ ಅಷ್ಟೇ ನೋಡಿ
ಮತ್ತೆ ನಿಮ್ಮ ಮನೆಗೆ ಕಾಗದ ಪತ್ರ ಏನಾರ ಬಂದು ಅಂದ್ರೆ ಓದ್ಬೇಕಂದ್ರೆ ಮಗ್ಲ ಮನೆಯವ್ರಿಗೆ ಕೊಡ್ತೀರಾ ಅಥವಾ ಓದ್ಯಾರಿಗೆ ಹೋಗಿ ಕೊಡ್ತೀರಪ್ಪ?
ಸರ. ನಾವು ಓದ್ತೀವಿ ಸರ್, ಸ್ವಲ್ಪ ಓದ್ತೀನಿ ಸರ.
ಹೌದಾ?
ಹ್ಞೂ ಸರ.
ಓದ್ಬೇಕು. ಹಾಂ, ಓದಿದ್ರೆ ನಿಮ್ಗೆ ನೋಡ ಎಷ್ಟು ಅನುಕೂಲ ಐತಿ.
ಏ ಓದ್ತೀನಿ ಸರ್, ಓದ್ತೀನಿ.
ನಿಮ್ಮ ಮಕ್ಳು ಅದಾವಿಲ್ಲ,
ಅದ ಸರ್, ಒಬ್ಬ ಹೆಣ್ಮಗಳು ಸರ್.
ಆ ಮಕ್ಳಿಗಾರ ಓದಿಸ್ರಿ ನೀವು. ಯಾಕೆ ಹೇಳಿನಿ ಅಂದ್ರೆ ಈಗ ನೀವು ಅಕ್ಷರಸ್ಥರಿರ್ಬೇಕು.
ಹಾಂ ಹಾಂ ಹೌದು ಸರ್.
ಮನೆ ಕುಟುಂಬದಲ್ಲಿ ಒಬ್ಬರು ಇಬ್ಬರು ಮೂವರು ಇರ್ಬೇಕಿಲ್ಲ, ಯಾರೂ ಇಲ್ಲ ಅಂತಂದ್ರೆ ಹೆಂಗಣ್ಣ?
ಈಗಿಲ್ಲ ಸರ, ಮತ್ತೆ ಇನ್ನು ಇದ್ರೆ ಇರ್ತಾರ ಕಲ್ಸ ಸರ ಮಕ್ಕಳಿಗೆ ಸರ.
ಹಾಂ ಹಾಂ, ರೈಟ್ ರೈಟ್, ಕಲಸೋಣ.
ಮಕ್ಳಿಗೆ ಕಲ್ಸನ್ರಿ. ಹ್ಞೂ ರೀ.
ಮತ್ತೇನ ಈಗ ನಿಮ್ಮ ಎಷ್ಟು ಅದಾವ ಕುರಿ?
ಕುರಿ ಒಂದು 70-80 ನೋಡಿ ಸರ. ಹ್ಞೂ ಸರ್.
ಮರಿ ಎಷ್ಟು ಅದಾವ ಈಗ?
ಈಗ ಮರಿ ದೊಡ್ಡವು ಸರ್, ಒಂದು 15, ಒಂದು 20, 25, 30 ಮರಿ ಆಗ ಸರ.
ಈಗ ಇಷ್ಟು ಕುರಿ ಅದಾವ, ಬದುಕೈತೆ.
ಹ್ಞೂ ಸರ್.
ಇವಕ್ಕ ಜ್ವರ ಪರ ಬಂದ್ರೆ ಹೆಂಗಪ್ಪ ನೀವು
ಸರ ಜ್ವರ ಪರ ಬಂದ್ರೆ ಏನು ಚೂಜಿ ಇಂಜೆಕ್ಷನ್ ಇಲ್ಲ ಸರ. ನಮ್ದು ಏನಿದ್ರೆ ಬಟ್ಟೆ ಹಂಗೆ ಸುಮ್ಮನೆ ಖಾನಿಗೆ ಔಷಧಿ ಮೇಲೆ ಹೋಗ್ಬಿಡ್ತೀವಿ ಸರ್ ನಾವು.
ಏನೇನು ಮಾಡ್ತೀರಪ್ಪ?
ಸರ ಈ ಒಟ್ಟ ಏನಾರ ಆಯಿತು ಇದು ಚೂಜಿ, ಒಟ್ಟು ಚೂಜಿ ಅಂತ ಮಾಡಲ್ಲ ಸರ್ ನಾವು.
ಸೂಜಿ ಮಾಡಲ್ಲ?
ಇಲ್ಲ ಸರ, ಚೂಜಿ ಅಂತ ಮಾಡಲ್ಲ ಸರ್ ಒಟ್ಟ ನಾವು.
ಹಾಂ ಹಾಂ. ಏನೇನು ಮಾಡ್ತೀರಿ ಮತ್ತೆ ಅವಕ್ಕೆ ಜ್ವರ ಬಂದ್ರೆ ಏನು ಮಾಡ್ತೀರಿ?
ಈಗ ಏನು ತಪ್ಪಲ ಹಾಕ್ಬಿಡ್ತೀವಿ ಸರ.
ಯಾವ ತಪ್ಪಲ ಹಾಕ್ತೀರಪ್ಪ?
ಗಿಡಕ್ಕೇನ ಇದು ಅದು ಮುಷ್ಟಿ ಬೆಳೆ ಬರ್ತದೆ ಸರ, ಅದು ತಂದು ಹಾಕ್ಬಿಡ್ತೀವಿ ಸರ್ ನಾವು.
ಹಾಂ ಹಾಂ.
ಹಾಂ ಸರ್, ಅಮೃತ ಬಳ್ಳಿ ಸರ್.
ಏನಪ್ಪ ಅದ?
ಅಮೃತ ಬಳ್ಳಿ ಸರ್.
ಅಮೃತ ಬಳ್ಳಿ. ಮತ್ತೇನ?
ಬೇನಿ ತಪ್ಪಲ ಸರ್.
ಬೇನಿ ತಪ್ಪಲ ಹಾಕ್ತಾರೆ.
ಹ್ಞೂ ಸರ್.
ಇವೆಲ್ಲ ಜಾಸ್ತಿ ತಿನ್ಸ್ಬಿಟ್ರೆ ಜ್ವರ ಕಂಟ್ರೋಲ್ ಆಗ್ಬಿಡುತ್ತೆ.
ಜರ ಜರ ಕಂಟ್ರೋಲ್ ಬಿಡು ಸರ್.
ಹೌದಲ್ಲ?
ಹ್ಞೂ ಸರ್.
ಇವಕ್ಕೂ ಮನುಷ್ಯರಂಗ ಶೀತ, ನೆಗಡಿ, ಕೆಮ್ಮು, ಜ್ವರ ಎಲ್ಲ ಬರುತ್ತೆ.
ಹ್ಞೂ ಸರ್. ಎಲ್ಲ ಸರ್ ಇದಕ್ಕೆ.
ಮತ್ತ ಅತಿ ಅವಶ್ಯಕತೆ ಬಿದ್ದರೆ ಹೆಂಗ್ ಮಾಡ್ತೀರಿ ಅವಾಗ?
ಅದೇ ಸರ್, ಹೇಳ್ತೀನಲ್ಲ ಸರ್.
ಈಗ ಸೂಜಿ ಮಾಡ್ಸಬೇಕಪ್ಪ ಅಂತ ಅವಶ್ಯಕತೆ ಬಿದ್ದಾಗ ಹೆಂಗ್ ಮಾಡ್ತೀರಿ?
ಇಲ್ಲ ಸರ್, ನಾವು ಹಂಗೆ ಒಟ್ಟು ಅದ್ರ ಮೇಲೆ
ಅಲ್ಲ, ಈಗ ಆ ಅವಶ್ಯಕತೆ ಬಿತ್ತಪ್ಪ, ಈಗ ಸೂಜಿ ಮಾಡಿಸ್ಬೇಕಂತನ ಅವಶ್ಯಕತೆ ಬೀಳುತ್ತೆ.
ಹ್ಞೂ ಸರ್. ಹಾಂ.
ಈಗ ಏನ್ ಮಾಡ ಅನಿವಾರ್ಯ, ಎಲ್ಲ ಮಾಡಿದ್ವಿ, ಆರಾಮ ಆಗ್ಲಿಲ್ಲಪ್ಪ ಅವಕ್ಕ, ಅವಾಗ ಹೆಂಗ್ ಮಾಡ್ತೀರಪ್ಪ?
ಅವಾಗೇನು ಸುಮ್ಮನೆ ಆರಾಮ ಮಲ್ಕೊಂಡು ಸರ್, ಡಾಕ್ಟರ್ ಕರ್ಕೊಂಡು ಸೂಜಿ ಮಾಡ್ತೀವಿ ಸರ್.
ಡಾಕ್ಟರ್ ಕರ್ಕೊಂಬಂದು ಸೂಜಿ ಮಾಡಿಸ್ತಾರೆ.
ಹ್ಞೂ ಸರ್.
ಅವಾಗ ಅಪರೂಪ.
ಹಾಂ, ಯಾವಾಗ ಸರ್ ಅಯ್ಯ ಕಾಮಿ.
ಇಲ್ಲ ಇಲ್ಲ ಅಂದ್ರೆ ಬರೀ ತಪ್ಪಲ.
ಹಾಂ ಹಾಂ ಸರ್.
ಅವು ತಪ್ಪಲ ತಿನ್ನೋ ಬದುಕೇ ಇದು.
ಹಾಂ, ತಪ್ಪಲ್ದೆ ಸರ್, ಬರೀ ಇರೋದು.
ಹೌದಲ್ರಿ?
ಹಾಂ, ತಪ್ಪಲ್ದ.
ಈಗ ಎಷ್ಟು ತಿಂಗಳದೈತಪ್ಪ ಇದು ಮರಿ ಇದು?
ಇದು ಐತೆ ನೋಡ್ರಿ, ಇದು 1.5 ತಿಂಗಳು ಐತೆ ನೋಡ್ರಿ ಅದು.
1.5 ತಿಂಗಳದೈತಲ್ಲ?
ಹ್ಞೂ ರೀ.
ಹಾಲು ಕುಡ್ಸಕತ್ತೀರ ಈಗ?
ಹಾಂ, ಹಾಲು ಕುಡ್ಸಕತ್ತೈತೆ ರೀ. ಇಲ್ಲಿಂದ ಐತೆ, ಈಗ ಎಷ್ಟು ತಪ್ಪಲ ಕಾಲು ಸ್ಟಾರ್ಟ್ ಮಾಡ್ತ ನೋಡ್ರಿ ಮರಿ. ಒಟ್ಟು ಒಂದು ಹುಡುಗ ಏನಾರು ಅದೇ ರೀತಿ ಸಿಕ್ತಿರ್ತಾವಲ್ಲ ಮಾಡೋದೇನ.
ಏನಪ್ಪ ಅಣ್ಣ, ಏನ್ ಮಾಡಕತ್ತೀವ?
ಸರ, ಮೇ ಕಡ್ಕೊಂಡ್ ನೋಡ್ರಿ ಮರಿಗೆ.
ಮೇವು ಕಟ್ಟಕತ್ತೀರಾ?
ಹ್ಞೂ ರೀ.
ಅಬ್ಬಾ, ಎಲ್ಲ ಬೆಳಗ್ಗೆಯಿಂದ ಇದ ಏನೇನ್ ಮಾಡ್ತೀರಪ್ಪ ನೀವು?
ಏನು ಸರ, ಒಂದು ಹಬ್ಬದ ಬಂದ್ರಿ.
ಹಾಂ.
ಈ ಮೇಕ್ ಇಕ್ಕಿ ನೋಡಿ ಸರ್, ಮರಿ ಮೇಕ್ ಕಟ್ಟಿ ಕುರಿ ವ್ಯವಸಾಯ ನೋಡಿ ಸರ್ ಈಗ.
ಹಾಂ. ಕುರಿ ಎಬ್ಸ್ಕೊಂಡ್ ಹೋಗಕ.
ಹ್ಞೂ ರೀ.
ಈಗ ಎಷ್ಟು ಶೂಟ್ ಕಟ್ಟಿಯಪ್ಪ ಇವನ್ನ?
ಈಗ 7 ಸೂಡಾಗ್ಯ ಸರ್.
7 ಶೂಟ್ ಕಟ್ಟಿಯಲ್ಲ, ಇವನ್ನ ಏನ್ ಮಾಡ್ತೀರಿ?
ಹ್ಞೂ ರೀ ಸರ. ಮರಿ ಕಟ್ತೀವಿ ರೀ.
ಯಾರು ಕಟ್ಬೇಕು? ಏನ್ ನೀವು ಹೋದ್ಮೇಲೆ ಯಾರು ಕಟ್ಬೇಕನ ಏನ?
ಇಲ್ರಿ, ಅಣ್ಣಾರ ಅದಾರ, ಕಟ್ತಾರ ಅವ್ರು ಸರ. ಇಲ್ರಿ, ನಮ್ಮ ಅಣ್ಣಾರು ಕಟ್ಟಿ ಹೋಕ್ರಿ ಮೇವನ್ನ.
ನಿಮ್ಮ ಅಣ್ಣಾರು ಕಟ್ತಾರನ್ರಿ?
ಹ್ಞೂ ರೀ ಸರ.
ಹಾಂ ಹಾಂ ಹಾಂ.
ನಾ ಆಗ ಕುರಿ ವ್ಯವಸಾಯ ಮುಂದಕ್ಕೆ ಮೇಯ್ಸಕ.
ಹೌದನ್ರಿ?
ಹ್ಞೂ ರೀ.
ಹಾಂ. ಹ್ಞೂ. ಈಗ ಅಲ್ಲಿ ಹೋಗಿ ಕಟ್ಟಿದ್ರೆ ಅವು ಏನು ಮಾಡ, ಹರ್ಕೊಂಡ್ ಹರ್ಕೊಂಡ್ ತಿಂತಾವನಪ್ಪ ಅವು?
ಹ್ಞೂ, ಓ ಸರ್ಕಂಚಿಂದ ಸರ್, ಓ ಸರ್ ಹಂಗೆ.
ಹಾಂ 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 ಹಾಂ.
ಕಟ್ಟು ಒಳಗೆ ತಿಂತಾವ ಅಲ್ಲಿ.
ಹಿಂಗೆ ಕಟ್ಟಿಬಿಟ್ರ?
ಹ್ಞೂ ರೀ ಸರ.
ಹಾಂ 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 ಹಾಂ, ಚಲೋ ಆತ.
ಇರ್ಲ ಸರ್, ಮೆಣಸಿನ್ಕಾಯಿ.
ನಮಸ್ಕಾರ ತಾತ.
ಹಾಂ, ನಮಸ್ಕಾರ ನಮಸ್ಕಾರ.
ಏನು ಮಾಡಕತ್ತೀರಿ?
ದನ ಬಿಸ್ ನೋಡ್ರ.
ದನ ಬಿಚ್ಚಕತ್ತೀರಾ?
ಹಾಂ.
ಬಾ ಬಾ ಬಾ, ಏನು ನೀವು ಒಂಥರ ಸಂತರ ಥರ ಕಾಣ್ತೀರಿ ನೀವು. ಹಾಂ.
ತಿರ್ದ್ರ ಮತ್ತೆ ಹಂಗೆ ಅಡಿ ಅಡಿ ಬಾಳೆ ಹೋದ್ರಿ. ಬೇರೆ ಬಿಟ್ಟು ಹೋಗ್ಬಿಡ್ತೇವೆ.
ಇಲ್ಲ.
ಹೋಗ್ಬಿಟ್ಟೈತಿ, ಏನು ಮಾಡಲ್ಲ. ಇನ್ನು ಯಾವಾರ ಸ್ವಲ್ಪ ಒಲ್ಲಿ ಬದ್ಲಿ ಆದ್ರ
ಹ್ಞೂ.
ದನ ಒಂದು ಬೆನ್ನ ಹತ್ತಿ ಬಿಡ್ತಾವ.
ಏನ ಮಾಡಕತ್ತೀರಲ್ರಿ ಈಗ, ಏನು ಕಟ್ಲಿಕತ್ತೀರಿ?
ಇದು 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 ಸಿಕ್ಕಲ್ರಿ ಇದು ರಾತ್ರಿ ಕಟ್ಟಾಕ.
ಹಾಂ ಹಾಂ.
ಅದಕ್ಕೆ 4 ದಪ್ಪ ಸಿಕ್ಬಿಡುತ್ತೆ.
ಏನಂತಾರಪ್ಪ ಅದಕ್ಕೆ?
ಇದಕ್ಕೆ ಇದು ಬುದ್ಧಿ ಕಟ್ಟಿಬಿಟ್ರೆ ಸಿಗ್ತೀರಿ ಇದು.
ಹಾಂ ಹಾಂ ಹಾಂ. ಗುದ್ದಿ ಕಟ್ಟೋದಂತಾರನ್ರಿ ಇದು?
ಹಾಂ,
ಈ ಗುದ್ದಿ ಕಟ್ಟಿದ್ರೆ ಅದು ಏನಪ್ಪ ನಿಧಾನವಾಗಿ ಸಾಗತ್ತ,
ಹಾಂ, ನಿಧಾನ ಆಗತ್ತೆ. ಇಲ್ಲಪ್ಪ ಅಂದ್ರೆ ಓಡಾಡಿ ಬಿಡುತ್ತೆ, ಸಿಗಂಗಿಲ್ಲ.
ಓಡಾಡ್ಬಿಡ್ತತೆ, ನಿಮ್ಮ ಕೈಗೆ ಸಿಗಂಗಿಲ್ಲ. ಅದ್ರ ಸಲಾಗೆ ಕಟ್ತೀರೇನ?
ಹಾಂ, ಅದ್ರ ಸಲ ಕೊಡ್ತೀವಿ ನೋಡ್ರಿ.
ಬಾ ಬಾ. ಹಾಂ, ಏನು ಮಾಡಕತ್ತಿಪ್ಪ?
ನಾವು ಸ್ವಲ್ಪ ಮರಿ ತಪ್ಪಲ ಹಾಕಕತ್ತೀವಿ ನೋಡಿ ಸರ್.
ಮರಿ ತಪ್ಪಲಾಕತ್ತೀಯಾ?
ಮರಿ ತಪ್ಪಲ ಹಾಕಕತ್ತೀವಿ.
ಇಷ್ಟೊಂದು ತಂದಿರಲ್ಲ ಇದು.
ಇಷ್ಟಕ್ಕೊಂದು ತಪ್ಪಲ ತಂದು ನೋಡಿ ಸರ್.
ಅಣ್ಣ ನಮಸ್ಕಾರ, ನಿಮ್ಮ ಹೆಸರೇನ್ರಿ?
ನಮ್ಮ ಹೆಸರು ಬಸವರಾಜ್ ರೀ ಅಣ್ಣ.
ನಮ್ಮ ಹೆಸರು ಸಣ್ಣಪ್ಪನಾಥ್ ಸರ್.
ಆ ಬಸವರಾಜಣ್ಣ.
ಬಸವರಾಜ್ ಐತ್ರಿ ಸರ್. ಹ್ಞೂ ರೀ ಸರ್.
ಹ್ಞೂ ರೀ.
ಅಬ್ಬಾ, ಎಷ್ಟು ಮರಿ ತಂದೆಪ್ಪ ಮೇವ?
ಒಂದು ಅರಿ ತಪ್ಪಲ ತಂದು ನೋಡ್ರಿ ಸರ್.
ಎಷ್ಟು ಮರಿಗೆ ಹಾಕ್ತೈತಿ ಇದು?
30 ಮರಿ ಅದ ಸರ್ ಇದ್ರ.
30 ಮರಿಗೆ ಹಾಕ್ತೀಯಾ?
ಹ್ಞೂ ಸರ್.
ಹಾಂ ಹಾಂ. ಈಗ ಈಗ ಹಾಕಿ ಬಡ ಬಡ ಹಾಕಿ ಏನು ಮಾಡೋದು? ಇದು ಕುರಿಗೆ ಹೋಗ್ಬಿಡೋದು,
ಮರಿಗೆ ನೀರಿಟ್ಟು ಕುರಿ ಮುಂದಕ್ಕೆ ಬಿಡ್ಕೊಂಡ್ ಹೋದ್ರಿ ಸರ್.
ಮುಂದಕ್ಕೆ ಬಿಟ್ಟು ಹಿಂದೆ ಹೋಗ್ಬಿಡೋದು.
ಹ್ಞೂ ಸರ್.
ಬಾ ಬಾ ಬಾ. ನೀನು ಸಾಲಿ ಓದಿಲ್ಲಪ್ಪ?
ಇಲ್ರಿ ಸರ್, ಸಾಲಿ ಗುಡಿನ ಐತಿಲ್ರಿ ಸರ್ ನಾನು.
ಸಾಲಿ ಗುಡಿನ ಹತ್ತಿಲ್ಲ, ಬರೇ ಇದ ಕುರಿ ಬದುಕ ನಿಂದ.
ಇಲ್ಲ ಸರ್. ಹಾಂ, ಕುರಿ ಬದುಕ ಸರ್ ನಮ್ದು.
ಹಾಂ, ಬಾ ಬಾ, ಬಾರಿ ಬಿಡಪ್ಪ. ಈಗೆಲ್ಲ ಎಲ್ಲಿ ಈಗ ಹಾಕ್ತೀರೇನ ಅಲ್ಲಿ?
ಹ್ಞೂ ಸರ್, ಇದಕ್ಕೆ ಮರಿಗೆ ಹಾಕ್ತೀವಿ ಈಗ.
ಹ್ಞೂ ಹ್ಞೂ.
ಹಾಂ, ತಿನ್ನ ತಕಾಡ ಸರ್ ಈಗ.
ಸರ ನೋಡ್ರಿ, ಈಗ ಹಿಂಗೆ ಕಟ್ತೀರಿ ಮೇವ್ರಿ.
ಹಾಂ ರೀ, ಹಾಂ ರೀ.
ಮೇವು ಕಟ್ಟಿನ ಆತು ನೋಡ್ರಿ, ತಿಂದ್ಬಿಡ್ತಾರೆ ಮೇವು.
ಹೌದಲ್ಲ?
ಹಾಂ ಸರ.
ಹಾಂ ಹಾಂ ಹಾಂ.
ಮತ್ತೆ ಮೇವು ಕಟ್ಟಿನ ಮತ್ತೆ ಈಗ ಒಳ್ಳೆ ಮತ್ತೆ ಕಾಳು ಹಾಕ್ತೀನಿ ರೀ ಈಗ.
ಕಾಳು ಹಾಕ್ಬೇಕು ಒಟ್ಟು.
ಹ್ಞೂ ರೀ ಸರ. ಒಂದೊಂದು ತಾಸಿಗೆ ಒಂದೊಂದು ತಾಸಿಗೆ ಒಟ್ಟಾಗ ಕೆಲಸ ಮಾಡ್ತಾ ಇದ್ದೀವಿ ಸರ್ ಈಗ.
ಹಾಂ ಹಾಂ ಹಾಂ
ಈಗ ಮೇವು ಕಟ್ಟಿನಿ ಸರ, ಮತ್ತೆ ನೆಕ್ಸ್ಟ್ ಕಾಳು, ಮತ್ತೆ ಒಳ್ಳೆ ಬೇನೆ ಮತ್ತೆ ಒಂದು ತಾಸು ಮೇವು ಕಟ್ತೀನಿ ರೀ.
ಹ್ಞೂ ಹ್ಞೂ.
ಮತ್ತೆ ಒಳ್ಳೆ ಬೇನೆಗೆ ಒಮ್ಮೆ ರೀ. ಮತ್ತೆ ನೀರು ಹಾಕಿ ಮೇವು ಕಟ್ಟಕ್ಕೆ ನೋಡ್ರಿ.
ಹೌದಲ್ಲ?
ಹ್ಞೂ ರೀ.
ಇಲ್ಲಿ ಒಟ್ಟು ಒಬ್ಬರು ಒಂದಿಬ್ಬರು ಕಾಳಜಿ ಮಾಡಕ್ಕೆ ಬೇಕು, ಇದು ಒಬ್ರರ ಬೇಕು.
ಒಬ್ರು ಒಬ್ರು ಬೇಕು ನೋಡ್ರಿ. ಹಾಂ, ಒಬ್ರು ಬೇಕು ರೀ ಅದಕ್ಕೆ.
ಹೌದಲ್ರಿ?
ಹ್ಞೂ ರೀ.
ಹಾಂ ಹಾಂ.
ಅವ್ರು ಕುರಿ ಮೇಯ್ಸೋದು ಬೇರೆ ರೀ, ನಾವು ಇದು ಮರಿ ಒಟ್ಟು ಮೇಂಟೈನ್ ಮಾಡೋದು ನಮ್ದು ರೀ ಎಲ್ಲ ವ್ಯವಸ್ಥೆ ಇದೆ.
ಹ್ಞೂ ಹಾಂ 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 ಅವು ಕುರಿ ಮೇಸರು ಕುರಿ ಮೇಯ್ಸ್ತಿರ್ತಾರೆ, ಇದನ್ನ ಒಬ್ಬರು ಮೇಂಟೈನ್ ಮಾಡೋರು ಇದನ್ನು ಮಾಡ್ಬೇಕು.
ಏನು ರೀ? ಮೇಂಟೈನ್ ಮಾಡೋದು ನಾವು ಮಾಡ್ತೀವಿ ರೀ.
ಅಂದ್ರೆ ಇವು ಬದುಕು ಸುರಕ್ಷಿತ ಆಕವು, ಬಾಳೆ ಆಗುತ್ತೆ.
ಅಂದ್ರೆ ಹಾಂ ಹ್ಞೂ ರೀ.
ಇಲ್ಲಾಂದ್ರೆ ಇಲ್ಲ, ಭಾಳ ಕಷ್ಟ ಐತದ.
ಇಲ್ಲ ರೀ, ಇಲ್ಲ ರೀ. ಭಾಳ ಇದ್ರ ಕಷ್ಟ ಐತ್ರಿ ಇದ್ರಾಗ.
ಏ ನೋಡಕ್ಕೆ ಏ ನೂರಾರು ಕುರಿ ಅದಾವ್ರಿ ಅವ್ರು ಅಂತಿರ್ತಾರೆ.
ಏ ಹಂಗೆ ಅನ್ಬೇಕಾಯ್ತ್ರಿ ಸರ, ಇದ್ರದ್ದು ಕಷ್ಟ ಭಾಳ ಕಷ್ಟ ಐತ್ರಿ ಅದು.
ಹ್ಞೂ. ಇದನ್ನು ಪಾಲನೆ ಪೋಷಣೆ ಮಾಡೋದು ಯಾರಿಗೆ, ಹೌದಲ್ಲ ರೀ?
ಹಾಂ ರೀ ಸರ್.
ಓಕೆ ಓಕೆ. ನೀವೇನು ಮಾಡ್ತೀರಿ?
ನಾವು ಕುರಿ ಕಾಯ್ಕತ್ತೀವಿ ಬರ್ರಿ ಸರ್.
ಕುರಿ ಕಾಯ್ತೀರಾ?
ಹ್ಞೂ ರೀ.
ವಾ ವಾ ವಾ.
ಕುರಿ ಕಾದು ಮತ್ತು ತಂತಿ ಬಡ್ದು ಎಲ್ಲ ಮರಿ ಕುಡಿಸಿರಿ, ಅಷ್ಟು ಎಲ್ಲ ಕೆಲಸ ಭಾಳ ಐತ್ರಿ ನಮ್ದು.
ಹ್ಞೂ ಹ್ಞೂ.
ಅಷ್ಟು ಎಲ್ಲ ಎಬ್ಸ್ಕೊಂಡು ಈ ಬಿಸಿಲು ಯಾವ್ದು ನಾಳೆ ಯಾವ್ದು ಕಾದು ಮರಿ ಕುಡಿಸಿ ಮತ್ತು ಮಳೆ ಚಳಿ ಕಾದು ಎಲ್ಲ ಹೇಳ್ಬಾರ್ದು ನಮ್ಮ ಬಾಳ್ವೆ.
ಹೌದಲ್ಲ?
ಏ ಭಾಳ ಕಷ್ಟ ಅದಾವೆ ರೀ ಇವು. ಏನು ಒಂದು ಲೆಕ್ಕ ನೋಡ್ರೆ ಮಾಡ್ಬೇಕು.
ಕಾಯ್ರಿ ಕಾಯ್ರಪ್ಪ. ಊಟ ಆಯ್ತಾ?
ಹ್ಞೂ, ಊಟ ಆಯ್ತು ರೀ. ನಿಮ್ದು ಉಂಡ್ರಿ ನಾವು.
ಊಟ ಆತಾ?
ಹ್ಞೂ ರೀ.
ಹ್ಞೂ ಹ್ಞೂ.
ಎಲ್ಲ ಹೇಳ್ಬಾರ್ದು, ಮುಂದಕ್ಕೆ ಹೋಗ್ಬೇಕು ರೀ, ತಿರ್ಕ್ಯಂದು ಕಾಯ್ಬೇಕು ರೀ ಬದುಕು ಬಾಳ್ವಿನ.
ಓಕೆ ಓಕೆ, ನಡ್ರಿ, ನಾನು ನಿಮ್ಮ ಜೊತೆಗೆ ಇರ್ತೇನೆ ಇವತ್ತು.
ಬರ್ರಿ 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 ನೋಡ್ರಿ.
ಕುರಿಯ ಬದುಕಿನ ಜೊತೆ life book Kannada YouTube channel. ಹಾಂ
ನಮಗೂ ಎಲ್ಲ ನೋಡ್ರಿ, ಎಲ್ಲ ಕಾದ ಕಾದ ಎಲ್ಲ ಬೇಸರ ಆಗ್ಬಿಟ್ರಿ. ನೋಡ್ತೀವಿ ಎಲ್ಲ ಎಲ್ಲ ಭಾಳ ಹೇಳ್ಬಾರ್ದು. ಸಂಜೆಲೆ ಮುಂಜಾನೆ ಕಾದ ಆಗಲ್ಲ ಆಗಲಿ ರಾತ್ರಿ ಎಲ್ಲ ಬೇಸರ ಆಗಿಬಿಟ್ಟವ್ರಿ ಅವ್ನು ಈಗ.
ಹ್ಞೂ. ಹಂಗೆ ಕರೆದ್ಬಿಟ್ರೆ ಬಂದ್ಬಿಡ್ತಾವನಪ್ಪ ಅವು?
ಹ್ಞೂ ಸರ್, ನಿಂತ್ಕೊಂತಾವ ಅಲ್ಲೇ.
ಹಾಂ, ಅಲ್ಲೇ ನಿಂತ್ಕೊಂತಾವ.
ನಿಂತಂತ ಸರ್ ಅಲ್ಲೇ.
ಶೀಳ್ ಹೊಡೆದಿಲ್ಲ ಇವಕ್ಕೂ?
ಸೀಳು ಹೊಡೆದಿಲ್ಲ.
ನಾನು ಯಾವ ಥರ ಹೊಡೆದ್ಬಿಟ್ಟು ಅವನ್ನ ಏನೇನು ಯಾವ್ಯಾವ್ದಕ್ಕೆ ಶೀಳ್ ಹೊಡೆದ್ಬಿಟ್ಟು ಅವನ್ನ ಉಪಯೋಗ ಮಾಡ್ಕೊತೀರಪ್ಪ?
ನಿಂತಂತಾರೆ ಸರ್ ಅಲ್ಲೇ ಅವು.
ಒಂದು ಶೀಳ್ ಹೊಡೆದ್ರ ನಿಂತ್ಕೊಂತಾವು, ಒಂದು ಶೀಳ್ ಹೊಡೆದ್ರ ಬರ್ತಾವು ನೋಡ್ರಿ. ಹಿಂಗೆ ಈ ಥರ ಫಸ್ಟ್ ಒಂದೊಂದು ಒಂದೊಂದು ಎಷ್ಟು ಥರ ಹೊಡಿತೀನಿ ನೀನು ಅದನ್ನೆಲ್ಲ ಹೇಳ್ಬಿಡು, ಹೊಸ ಹೊಸ ವಸ್ತು ಹೇಳು ನನಗೆ.
ಒಂದು ಥರ ಹೊಡಿತೀವಿ ಸರ್.
ಹ್ಞೂ.
ಒಂಥರ ಸೀಳು ಹೊಡಿತೀರಿ.
ಯಾವ್ದು ಯಾವ ಥರ ಅದು ಹೊಡಿ? ಹಿಂಗೆ ಮಾಡಿದ್ರೆ ಏನಾಗುತ್ತಾ?
ಕುರಿ ನಿಂತಂತ ಸರ್ ಅಲ್ಲೇ.
ನಿಂತ್ಕೊಂತಾವ, ರೈಟ್.
ಹಾಂ, ಬರ್ಬೇಕಂದ್ರೆ ಕುರಿ ಕರಿಬೇಕು ಸರ್.
ಈಗ ಬರ್ಬೇಕಂದ್ರೆ ಏನು ಮಾಡ್ಬೇಕಪ್ಪ? ಹೆಂಗೆ ಕರಿತೀಯಪ್ಪ?
ಟ್ರರ್ರಿ ಅಂತಂದು, ಟ್ರರ್ರಿ ಅಂತಂದು ಬರ್ತಾ ಸರ್.
ಹೆಂಗ ಬಂದ್ಬಿಡ್ತಾವ? ಬಾ ಬಾ ಬಾ. ಈಗ ಏನಾರ ತ್ವಾಳ ನರಿ ಅಂತವು ಬಂದ್ವಪ್ಪ, ನಿನ್ನ ಕುರಿನ ಒಂದೇ ಸರಿ ಆತಿ ಕರ್ಕೋಬೇಕಪ್ಪ ಅಂದ್ರೆ ಏನು ಮಾಡ್ತೀಯಪ್ಪ?
ಒಂದೇ ಸತಿ ಹತ್ತಿ ಗೆಲ್ಕೋಬೇಕಂದ್ರೆ ಕುರಿ ಬೆದ್ರಿ ಬರ್ತದೆ ಸರ್ ಅದು.
ಅದ ಹೆಂಗೆ ನೀನು ಅಕಸ್ಮಾತ್ ನಿನ್ನ ಕಣ್ಣಿಗೆ ಬಿತ್ತಪ್ಪ, ಅವಕ್ಕೆ ಬಿದ್ದಿಲ್ಲ, ನೀ ಹೆಂಗೆ ಹೋದಿರ್ತಿ?
ಅದು ಯಾ ಅಂತ ಒದರ್ಬೇಕು ಸರ್ ನಾವು.
ಹೆಂಗೆ ಹೋದಿರ್ತೀವಿ ಅದ್ರ ಮತ್ತೆ ಅಲ್ಲಿ ಜೋರಾಗಿ ಒಂಚೂರು. ಹ್ಞೂ ಹೇಳ.
ಏ ಅಂತ ತೆಕ್ಕಿ ಹೊಡಿತೀವಿ ಸರ್.
ಭಾಳ ಹಂಗ್ರಿ ಇದು.
ಅಜ್ಜಾರ, ನಿಮ್ಮ ವಯಸ್ಸು ಎಷ್ಟು ರೀ?
ಏ, ನಮಗೊಂದು 50 ಇರ್ಬೇಕಾರೆ.
ಒಂದು 50 ವಯಸ್ಸು ಅದಾವಲ್ಲ?
ಹಾಂ.
ಹಾಂ ಹಾಂ, ಇರಲಿ.
ಇದು ಅಂಬ್ರ ಚಕ್ಕೆ, ಇದನ್ನ ಕಡ್ಕ ಗಿಡ ಕಡಿಬೇಕು ಇದನ್ನ.
ಹ್ಞೂ ರೀ ಅಜ್ಜಾರ.
ಕಡ್ಕಂದ ಚಕ್ಕಿ ತಕ್ಕೋಬೇಕು.
ಏ ಮಗ್ಳು ತೊಗಟಿ ತೊಗಟಿ ಇರ್ತದಲ್ಲ ರೀ?
ಹಾಂ, ತೊಗಟ್ರಿ, ತೊಗಟಿ ಇರ್ತಲ್ಲ.
ಹ್ಞೂ ರೀ.
ಏನು ತಕ್ಕೋಬೇಕಂದ ತೊಗಟಿನ.
ಹ್ಞೂ ರೀ.
ತೊಗಟಿ ತಕ್ಕಂದ ಅದನ್ನ ಒಣಗಿಸ್ಬೇಕು.
ಹ್ಞೂ ರೀ.
ಒಣಗಿಸಿ ಉರಿಬೇಕು ಅದನ್ನು.
ಹ್ಞೂ ರೀ ಅಜ್ಜಾರ.
ಹುರಿದ ಪುಡಿ ಮಾಡ್ಬೇಕು.
ಹ್ಞೂ ರೀ.
ಪುಡಿ ಮಾಡಿ ಚಾವದಾಗ ಚಾವದ ಹಾಕಿ ಕುಡ್ಬಿಡು ದಿನ.
ಹ್ಞೂ. ಹ್ಞೂ ರೀ.
ಮನುಷ್ಯಾಗ ರೋಗ ಇಲ್ಲ ಇದಕ್ಕೆ.
ಯಾವ ರೋಗನೂ ಬರಲ್ಲ.
ಯಾವ ರೋಗ ಬರಾಗಲ್ಲ.
ಇದನ್ನ
ಹಿಂದೆ ಕಾಲದಾಗ ಇದು ಇದು ಇತ್ತು, ಚಾಪುಡಿ ಇದ್ದಿಲ್ಲ. ಈಗ ಚಾಪುಡಿ ಆಗ್ಯಾವ.
ಹಿಂದಿನ ಕಾಲದಾಗ ಚಾಪುಡಿ ಇದ್ದಿಲ್ಲ.
ಇದ್ದಿಲ್ಲ. ಈ ಇದರ ಇತ್ತು, ಇದ್ರ ಹೂವು, ಇದರ ಚಕ್ಕಿ.
ಹಾಂ.
ನಾವಾಗ ಇದನ್ನ ಹಾಕ್ತಿದಾರೆ ಹಿಂದ್ ಕಾಲದಾಗ.
ಹ್ಞೂ ರೀ ಅಜ್ಜಾರ.
ಈಗ ಏನೈತಿ, ಇದನ್ನ ಯಾರು ಉಪಯೋಗಿಸಗಲ್ಲ ಈಗ.
ಹ್ಞೂ ರೀ.
ಯಾವ್ದಾರ ಒಂದು ಚಾಪುಡಿ ಮಾಡ್ರೆ ಅದು ಹಾಕ್ಯಂದ ಕುಡ್ದ್ರ ಹೊಟ್ಟೆ ಬೆಚ್ಕೊಂಡು ಅಡ್ಡಾಡ್ಬಿಡ್ತಾರೆ.
<laughs> ಆ ಚಾಪುಡಿ ಬಳಸ್ಬಾರ್ದನ್ರಿ ಅಜ್ಜಾರ?
ಆ.
ಈಗ ಬಂದದಲ್ಲ ಇದು ಈಗ ಚಾಪುಡಿ.
ಯಾವ್ದಾರ ಅದು ನಾನಾ ಥರ ಬರ್ತಾವೆ, ರೊಕ್ಕದ ಆಸೆಗೆ ಏನಾರ ಮಾಡಿಬಿಟ್ಟಿರ್ತಾರೆ.
ಹೌದೌದು, ನೀವು ಹೇಳೋದು ನಿಜ ಐತಿ. ಯಾಕಂತಂದ್ರೆ ರೊಕ್ಕದ ಆಸೆಗೆ ಜನರು ಏನೆಲ್ಲ ಮಾಡ್ತಾರ.
ಹಾಂ, ಏನಾರ ಮಾಡ್ತಾರೆ.
ಅದಕ್ಕೆ ಕೆಮಿಕಲ್ ಕಲಸ್ತಾರ, ಬಣ್ಣ ಬರ್ಲಿಕ್ಕೆ ಏನೇನೋ ಬಣ್ಣಗಳನ್ನು ಹಾಕ್ತಾರೆ, ಕಲರ್ ಬರಾಕ.
ಕಲಿಸ್ತಾರೆ. ಹ್ಞೂ ಹ್ಞೂ ಹಾಕ್ತಾರೆ. ಹಾಂ, ಕಲರ್ ಬರಂಗೆ ಹಾಕ್ತಾರೆ.
ಬಟ್ ಹಿಂದಿನ ಕಾಲದೊಳಗೆ ಇದ ಚಾಪುಡಿ.
ಹಾಂ, ಇದ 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 ಕುಡಿದೀವಿ ನಾವು.
ಹಾಂ.
ನಮ್ಮ ಅಜ್ಜನ ಇದರ ಮಾಡಿದ ಇದನ್ನ ಕುಡಿದಾನ ಚಾವನ.
ಇದನ್ನ ಕೊಡು.
ಇದನ್ನ ಕುಡಿದೀವಿ ನಾವು.
ಹಾಂ.
ಒಂದು ಗಂಗಂಗಳ ಕುಡಿದೀವಿ ನಾವು.